ಇವರು ನಮ್ಮ ಕ್ಲೈಂಟ್ ಒಬ್ರು ಕಮ್ಮಿ ಅಂದರೆ ಒಂದು ಮೂವತ್ತು ನಲ್ವತ್ತು ಲಕ್ಷ ರೂಪಾಯಿ ವ್ಯಾಲ್ಯೂಯಬಲ್ ಒಂದು ಸೈಟನ್ನು ತೊಗೊಂಡಿದ್ದಾರೆ. ಈ ಸೈಟ್ ಮೇಲೆ ಕ್ಯಾನ್ಫಿನ್ ಹೋಮ್ ಲೋನ್ಸ್ ಅವರು ಲೋನನ್ನು ಪ್ರೊವೈಡ್ ಮಾಡಿದ್ದಾರೆ, ಮೂವತ್ತು ಲಕ್ಷ ಲೋನನ್ನು ಕೊಟ್ಟಿದ್ದಾರೆ. ಆ ಲೋನ್ ಮೇಲೆ ಮನೆಯನ್ನು ಕಟ್ಕೊಂಡ್ರು. ಪಾಪ ಕೂಲಿ ಕೆಲಸ ಮಾಡೋರು ಅಂತವ್ರು, ಬಡಬಗ್ರು ನಮ್ಮ ಬೆಂಗಳೂರಲ್ಲಿ ಏನಾದ್ರು ಮಾಡಿ ಕಷ್ಟ ಸುಖನೋ ನಮ್ಮ ಬೆವರನ್ನು ಹರಿಸಿ ಒಂದು ಮನೆಯನ್ನು ಕಟ್ಕೋಬೇಕು ಅಂತ ಆಸೆ ಒಂದಿಗೆ ಏನು ಮಾಡ್ತಾರೆ, ಕಷ್ಟ ಬಿದ್ದು ಒಂದು ಸೈಟನ್ನು ತಗೊಂಡ್ರು, ಲೋನ್ ಹಾಕ್ಸೋರು, ಬೆವರು ಸುರಿಸಿ ಒಂದು ಮನೆಯನ್ನು ಕಟ್ಟಿಸಿದ್ರು. ಈಗ ಈಗ ಮೂವತ್ತು ಲಕ್ಷ ಸೈಟು, ಮೂವತ್ತು ಲಕ್ಷ ಮನೆ, ಒಂದಷ್ಟು ಖರ್ಚುಗಳಾಗಿರುತ್ತೆ, ಒಂದು ಒಂದು ಕೋಟಿ ಅಂತ ತಿಳ್ಕೊಳ್ಳಿ. ಬಡಬಗ್ರು, ಮಧ್ಯಮ ವರ್ಗದ ಕುಟುಂಬಸ್ಥರು ಒಂದು ಮನೆಯನ್ನ, ಒಂದು ಜೀವನಕ್ಕೋಸ್ಕರ ಒಂದು ಮನೆಯನ್ನ ಕಟ್ಕೊಳ್ಳೋಣ ಅಂತ ಆಸೆಯನ್ನ ಮನೆಯನ್ನ ಕಟ್ಕೊಳ್ಳುವಂತ ಸಂದರ್ಭದಲ್ಲಿ ಈ ಬಿ ಡಿ ಎದವರು ಬಂದು ಇಲ್ಲಿಗಲ್ ಅಕ್ವಿಸೇಷನ್ ಅಂತ ಹೊಡೆದಾಕಕ್ಕೆ ಬಂದ್ಬಿಡ್ತಾರೆ. ಆ ನಮ್ಮ ಪಕ್ಕದ ಮನೆ ಕ್ಲೈಂಟ್ ಕೇಳ್ತಾ ಇದ್ದೀನಿ, ನಿಮಗೆ ಕೋರ್ಟಿಂದ ಏನಾದ್ರು ಡೆಮಾಲಿಷನ್ ಆರ್ಡರ್ ಆಗಿದೆಯಾ ಕೊಡ್ರಿ ಅಂದ್ರೆ, ಕೋರ್ಟಿಂದ ನಮ್ಗೇನೂ ಕೊಟ್ಟಿಲ್ಲ ಸರ್. ಈಗ ಸಮಸ್ಯೆ ಏನು ಅಂದ್ರೆ, ಇದು ಎರಡು ಸಾವಿರದ ಹತ್ತು ಹನ್ನೊಂದನೇ ಸಾಲಲ್ಲಿ ಕೆಂಪೇಗೌಡ ಲೇಔಟ್ಗೆ, ಅಂದ್ರೆ ಬಿ ಡಿ ಎ ಕೆಂಪೇಗೌಡ ಲೇಔಟ್ಗೆ ಈ ಒಂದು ಸರ್ವೆ ನಂಬರು ಅಕ್ವಿಸೇಷನ್ ಆಗಿದೆಯಂತೆ. ಓಕೆ, ಆಯಿತು. ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ನೀವು ಅಕ್ವಿಸೇಷನ್, ಈ ಭೂಮಿಯನ್ನು ಅಕ್ವಿಸೇಷನ್ ಮಾಡಿಕೊಂಡ ಮೇಲೆ ಈ ಪ್ರಾಪರ್ಟಿ ಬಿ ಡಿ ಎಗೆ ಸೇರಿದ್ದು, ಬಿ ಡಿ ಎ ಸ್ವತ್ತು ಇದು, ಯಾರ್ದು ಎಂಟ್ರ್ ಮಾಡಂಗಿಲ್ಲ, ಯಾರ ಸ್ವತ್ತು ತಗೊಳಂಗಿಲ್ಲ, ಮಾರಾಟ ಮಾಡಬಾರ್ದು, ಇದು ಬಿ ಡಿ ಎಗೆ ಸಂಬಂಧಿಸಿದ ಸ್ವತ್ತು ಅಂತ ಬೋರ್ಡ್ ಹಾಕೋದಕ್ಕೆ ಅಥವಾ ಒಂದು ಕಲ್ಕೂಚಗಳು ಹಾಕೋದಕ್ಕೆ ಅಥವಾ ಸಾರ್ವಜನಿಕರಿಗೆ ಮಾಹಿತಿ ಕೊಡೋದಕ್ಕೆ ನಿಮ್ಮ ಬಿ ಡಿ ಎ ಅಧಿಕಾರಿಗಳಿಗೆ ಏನಾರು ಇದಿತ್ತ? ಆ ಬಿ ಡಿ ಎ ಅಧಿಕಾರಿಗಳು ನಿಮಗೆ ಕಮಿಷನರ್ಗಳಿಗೆ ಆ ಎ ಸಿ ರೂಮಲ್ಲಿ ಕೂತ್ಕೊಂಡು ಲಂಚ ಎಷ್ಟು ಬರುತ್ತೆ, ಕಮಿಷನ್ ಎಷ್ಟು ಬರುತ್ತೆ, ನಾನು ಎಲ್ಲಿ ಸೈಟ್ ತಗೋಬೇಕು, ಸಿಕ್ಸ್ಟಿ ಫಾರ್ಟಿ ಕಾರ್ನರ್ ಸೈಟ್ಗಳನ್ನ ಹೆಂಗೆ ಮಾರಾಟ ಮಾಡ್ಕೋಬೇಕು ಅಂತ ಸಾಯ್ತಾ ಇರ್ತೀರಲ್ಲ ಕಮಿಷನ್ಗೆ. ಕಮಿಷನ್ ಬೇಕು ಮತ್ತೊಂದು ಮಗದೊಂದು ಅಂತಲೇ ಬಿ ಡಿ ಎ ಇನ್ಸ್ಪೆಕ್ಟರ್ ಆಗಿರ್ಬೋದು, ಕಮಿಷನರ್ ಆಗಿರ್ಬೋದು, ಡಿ ಸಿ ಆಗ್ಬೋದು, ಸಾಯ್ತಾ ಇರ್ತೀರ ಕಮಿಷನ್ಗಳಿಗೆ. ನಿಮ್ಮ ಹೆಸರಲ್ಲಿ ಕೋಟಿ ಕೋಟಿ, ಸಾವಿರಾರು ಕೋಟಿ ಹಗರಣಗಳು, ಲೂಟಿಗಳು, ದಿನ ಬೆಳಗ್ಗೆ ಟ್ರಾನ್ಸ್ಫರ್ ಸಸ್ಪೆಂಡ್ ಆಗ್ತೀರಾ. ಬಡಬಗ್ರು ಒಂದು ಮನೆ ಕಟ್ಕೋಬಾರ್ದೇನ್ರಿ? ಮನೆ ಕಟ್ಕೊಳ್ಳೋಕ್ಕಿಂತ ಮುಂಚೆ ನೀವು ಈ ಒಂದು ಲ್ಯಾಂಡ್ ಅಕ್ವಿಸೇಷನ್ ಆದಮೇಲೆ ಅಕ್ವಿಸೇಷನ್ ಆದಮೇಲೆ ಈ ಒಂದು ಲ್ಯಾಂಡನ್ನು ಸರ್ವೆಯನ್ನು ಸರ್ವೆ ಏನಿದೆ ನಂಬರ್ ಸರ್ವೆ ನಂಬರ್ನ ಸಬ್ ರಿಜಿಸ್ಟರ್ಗಳಲ್ಲಿ ಲಾಕ್ ಮಾಡಿಸ್ಬೇಕಾದ ಜವಾಬ್ದಾರಿ ಯಾರು? ಆ ನಾಲಾಯಕ್ ಬಿ ಡಿ ಎ ಕಮಿಷನರ್ಗೂ ಆ ನಾಲಾಯಕ್ ಲೋಫರ್ ಅಧಿಕಾರಿಗಳಿಗೆ ನಾನು ಹೇಳೋದು. ಈಗ ಇವತ್ತು ಇಂಥ ಮನೆಗಳನ್ನು ಹೊಡೆದಾಕ್ಬಿಟ್ರೆ ನಿಮ್ಮ ಅಪ್ಪದಿರ ಏನಾದ್ರು ಬಂದು ಕಟ್ಕೊಡ್ತಾರೆ ಅವ್ರಿಗೆ? ಅಧಿಕಾರಿಗಳಿಗೆ ನಾನು ಹೇಳ್ತಾ ಇರೋದು. ಆ ಅಕ್ವಿಸೇಷನ್ ಆದಕ್ಕೆ ಈ ಒಂದು survey number B D A ಅಥವಾ ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ ಲೇಔಟ್ಗೆ ಅಕ್ವಿಸೇಷನ್ ಆಗಿದೆ. ಈ ಒಂದು ಸೈಟ್ಗೆ ಯಾರು ಕೂಡ ಪರಭಾರೆ ನಿಷಿದ್ಧ ಅಂದ್ಬಿಟ್ಟು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಲಾಕ್ ಮಾಡಿಸ್ಬಿಟ್ಟಿದ್ರೆ ಬಡಬಗ್ರು ಸೈಟ್ ತಗೊಳ್ಳೋದಾರು ತಪ್ತಿತ್ತಲ್ರಿ. ನಿಮ್ಮ ನಿಮ್ಮ ಫ್ಯಾಮಿಲಿನಲ್ಲಿ ನಿಮ್ಮ ಅಕ್ಕ ತಂಗಿದಿರ್ಗೋ ಮತ್ತೊಬ್ರು ಮಗದೊಬ್ರಿಗೆ ಯಾರು ಸುಮ್ಮನೆ ಬಿಟ್ಬಿಡ್ತೀರಾ? ಜೀವನ ಪರ್ಯಂತ ಸಂಪಾದನೆ ಮಾಡೋ ಒಂದು ಕೋಟಿ ತಗೊಂಡು ಸೈಟ್ ತಗೊಂಡು ಮನೆ ಕಟ್ಸಕ್ ಬಂದ್ರೆ ನೀವು ಇಂಥ ಮನೆಗಳನ್ನು ಉಣ್ಸಿ ಹಾಳು ಮಾಡ್ಬಿಟ್ಟು ಹೋಗ್ಬಿಡ್ತೀರಾ. ಈ ಮನೆಗಳನ್ನ ಒಡೆಯೋದಕ್ಕೆ ಎಷ್ಟು ಕಮಿಷನ್ ಬಂತು ನಿಮಗೆ?
ಅದನ್ನು ಹೇಳ್ಬೇಕಲ್ವ ನೀವು? ಕೋರ್ಟಿಂದ ಆ ಕ್ಲೈಂಟ್ಗೆ ಕೋರ್ಟಿಂದ ಆಯಿತು, ಯಾವುದೋ ಒಂದು ಯಾವುದೋ ಒಂದು ಜಾಗ ಅಂತ ತಿಳ್ಕೊಬಿಡಿ. ಈಗ ಮನೆಯನ್ನು ಮೂರು ಫ್ಲೋರ್ ಮನೆಯನ್ನು ನೀವು ಏಕಾಏಕಿ ಡೆಮಾಲಿಷ್ ಮಾಡಿದ್ಮೇಲೆ ಡೆಮಾಲಿಷ್ ಮಾಡೋಕ್ಕೆ ಅದಕ್ಕೆ ಮಾಡೋದಕ್ಕೆ ಕೋರ್ಟ್ ಆರ್ಡರ್ ಬೇಕೇ ಬೇಕಲ್ವಾ? ಈಗ ಬಂದ್ಬಿಟ್ಟು ಅಲ್ಲೇ ಜೆ ಸಿ ಬಿಯಿಂದ ಕೊಕ್ಕೆ ಹಾಕಿದ್ದೀರ ಆ ಕಡೆ, ನಿಮಗೆ ಮಾನ ಮರ್ಯಾದೆ ಇಲ್ವಾ? ಅಥವಾ ಕಾನೂನನ್ನು ನೀವು ಪರಿಪಾಲನೆ ಮಾಡ್ತಾ ಇಲ್ವಾ? ಕಾನೂನು ಅಂದ್ರೆ ಏನು ಎಲ್ಲ ನೀವು ನಿಷೇಧನ ನೀವೇ ಅಯ್ಯರ ಹಂಗಾದ್ರೆ ಬಿ ಡಿ ಎ ಕಮಿಷನರೇ ಫೈನಲ್ ಅಧಿಕಾರನ ಸುಪ್ರೀಮ ನೀವು? ನಿಮ್ಗೆ ಯಾವನ್ ಅಧಿಕಾರ ಕೊಟ್ಟಿದ್ದು ಬಿ ಡಿ ಎ? ಅವ್ನು ಯಾವನವನು ಕಮಿಷನರು, ಇನ್ಸ್ಪೆಕ್ಟ್ರಿಗೋ, ಡಿ ಸಿಗೋ ನಿಮ್ಗೇನಾದ್ರು ಮಾನ ಮರ್ಯಾದೆ ಇದೆಯೇನ್ರಿ? ಕೋರ್ಟಲ್ಲಿ ಆರ್ಡ್ರ್ ಒಂದು ಕೊಡ್ಬೇಕಲ್ವೇನ್ರಿ ಪಾರ್ಟಿಗೆ? ಮನೆಯಲ್ಲಿ ವಾಸ ಇರುವಂಥ ಇವ್ರಿಗೆ ಒಂದು ಡೆಮಾಲಿಷನ್ ಆರ್ಡ್ರ್ ಕೊಡ್ದಲ್ಲೇ ನೀವು ಬಂದು ಯಾರ್ಯಾರನ್ನೋ ರೌಡಿಗಳನ್ನೆಲ್ಲ ಕರ್ಕೊಬಂದ್ಬಿಟ್ಟು ನಲ್ವತ್ತೈವತ್ತು ಜನ ಕೂಡಾಕಬಿಟ್ಟು ಡೆಮಾಲಿಷ್ ಮಾಡೋದಕ್ಕೆ ನಿಮಗೆ ಕಾನೂನಿನ ಸುಪರ್ದಿನಲ್ಲಿ ಇದ್ದೀರಾ ಅಥವಾ ನೀವೇ ಸರ್ವಾಧಿಕಾರಿಗಳಾಗ್ಬಿಟ್ಟಿದ್ದಾರೆ ಬಿ ಡಿ ಎದವರು?